ಸಂಚಿಕೆ ಏಳಕ್ಕೆ ಸುಸ್ವಾಗತ. ಸ್ಕಾಟ್ಲೆಂಡ್ನೊಂದಿಗೆ ಒಕ್ಕೂಟ. ಸ್ಕಾಟಿಷ್ ಪ್ರಕರಣದಲ್ಲಿ, ಆಕರ್ಷಣೆಗಳು ಭಾಗಶಃ ಹಣಕಾಸಿನ ಮತ್ತು ಭಾಗಶಃ ಏಲಿಯನ್ ಆಕ್ಟ್ ಒಂದು ಸಾವಿರದ ಏಳುನೂರ ಐದು ಮೂಲಕ ಜಾರಿಗೆ ಬಂದ ಇಂಗ್ಲಿಷ್ ವ್ಯಾಪಾರ ನಿರ್ಬಂಧಗಳನ್ನು ತೆಗೆದುಹಾಕುವುದರೊಂದಿಗೆ ಸಂಬಂಧ ಹೊಂದಿದ್ದವು. ರಾಜವಂಶದ ಉತ್ತರಾಧಿಕಾರದ ಬಗ್ಗೆ ಇಂಗ್ಲಿಷ್ ಹೆಚ್ಚು ಆಸಕ್ತಿ ಹೊಂದಿತ್ತು. ಒಂದು ಸಾವಿರದ ಏಳುನೂರ ಎರಡು ರಲ್ಲಿ ವಿಲಿಯಂ ಮೂರು ನ ಮರಣವು ಅವನ ಅತ್ತಿಗೆ ಆನ್ನೆ ಇಂಗ್ಲೆಂಡ್ ಮತ್ತು ಸ್ಕಾಟ್ಲ್ಯಾಂಡ್ನ ಸಿಂಹಾಸನಕ್ಕೆ ಪ್ರವೇಶಿಸಲು ಕಾರಣವಾಯಿತು, ಆದರೆ ಅವಳ ಬದುಕುಳಿದ ಏಕೈಕ ಮಗು ಒಂದು ಸಾವಿರದ ಏಳುನೂರು ರಲ್ಲಿ ಮರಣಹೊಂದಿತು, ಮತ್ತು ಇಂಗ್ಲಿಷ್ ಆಕ್ಟ್ ಆಫ್ ಸೆಟಲ್ಮೆಂಟ್ ಒಂದು ಸಾವಿರದ ಏಳುನೂರ ಒಂದು ಉತ್ತರಾಧಿಕಾರವನ್ನು ನೀಡಿತು. ಹ್ಯಾನೋವರ್ನ ಪ್ರೊಟೆಸ್ಟಂಟ್ ಹೌಸ್ಗೆ ಇಂಗ್ಲಿಷ್ ಕಿರೀಟ. ಸ್ಕಾಟ್ಲೆಂಡ್ನಲ್ಲಿ ಅದೇ ಉತ್ತರಾಧಿಕಾರವನ್ನು ಭದ್ರಪಡಿಸುವುದು ಸ್ಕಾಟ್ಲ್ಯಾಂಡ್ನ ಕಡೆಗೆ ಇಂಗ್ಲಿಷ್ ಕಾರ್ಯತಂತ್ರದ ಚಿಂತನೆಯ ಪ್ರಾಥಮಿಕ ವಸ್ತುವಾಯಿತು. ಒಂದು ಸಾವಿರದ ಏಳುನೂರ ನಾಲ್ಕು ರ ಹೊತ್ತಿಗೆ, ಯೂನಿಯನ್ ಆಫ್ the crowns ಬಿಕ್ಕಟ್ಟಿನಲ್ಲಿತ್ತು. ಸ್ಕಾಟಿಷ್ ಭದ್ರತಾ ಕಾಯ್ದೆಯು ಸ್ಕಾಟಿಷ್ ಸಂಸತ್ತಿಗೆ ಬೇರೆ ರಾಜನನ್ನು ಆಯ್ಕೆ ಮಾಡಲು ಅವಕಾಶ ನೀಡಿತು, ಇದು ಪ್ರಮುಖ ಯುರೋಪಿಯನ್ ಯುದ್ಧದ ಸಮಯದಲ್ಲಿ ಸ್ವತಂತ್ರ ವಿದೇಶಾಂಗ ನೀತಿಗೆ ಕಾರಣವಾಗಬಹುದು. ಜುಲೈ ಇಪ್ಪತ್ತೆರಡು ಸಾವಿರದ ಏಳುನೂರ ಆರು ರಂದು ಒಕ್ಕೂಟದ ಒಪ್ಪಂದವನ್ನು ಒಪ್ಪಿಕೊಳ್ಳಲಾಯಿತು ಮತ್ತು ಗ್ರೇಟ್ ಬ್ರಿಟನ್ ಸಾಮ್ರಾಜ್ಯವನ್ನು ರಚಿಸಿದ ಒಂದು ಸಾವಿರದ ಏಳುನೂರ ಏಳು ರ ಒಕ್ಕೂಟದ ಕಾಯಿದೆಗಳನ್ನು ಅನುಸರಿಸಿ, ಇಂಗ್ಲೆಂಡ್ ಮತ್ತು ಸ್ಕಾಟ್ಲೆಂಡ್ ಸಾಮ್ರಾಜ್ಯಗಳ ಸ್ವಾತಂತ್ರ್ಯವು ಮೇ ಒಂದು ಸಾವಿರದ ಏಳುನೂರ ಏಳು ರಂದು ಕೊನೆಗೊಂಡಿತು. ಒಕ್ಕೂಟದ ಕಾಯಿದೆಗಳು ಕಸ್ಟಮ್ಸ್ ಯೂನಿಯನ್ ಮತ್ತು ವಿತ್ತೀಯ ಒಕ್ಕೂಟವನ್ನು ರಚಿಸಲಾಗಿದೆ ಮತ್ತು ಯಾವುದೇ ಕಾನೂನುಗಳು ಮತ್ತು ಶಾಸನಗಳನ್ನು ಒದಗಿಸಿದೆ ಕಾಯಿದೆಗಳ ವಿರುದ್ಧವಾದ ಅಥವಾ ಅಸಂಗತವಾದ ನಿಯಮಗಳು ನಿಲ್ಲಿಸುತ್ತವೆ ಮತ್ತು ನಿರರ್ಥಕವಾಗುತ್ತವೆ. ಇಂಗ್ಲಿಷ್ ಮತ್ತು ಸ್ಕಾಟಿಷ್ ಸಂಸತ್ತುಗಳನ್ನು ಲಂಡನ್ನ ವೆಸ್ಟ್ಮಿನಿಸ್ಟರ್ನಲ್ಲಿರುವ ಗ್ರೇಟ್ ಬ್ರಿಟನ್ ಸಂಸತ್ತಿಗೆ ವಿಲೀನಗೊಳಿಸಲಾಯಿತು. ಈ ಹಂತದಲ್ಲಿ ಇಂಗ್ಲೆಂಡ್ ಒಂದು ಪ್ರತ್ಯೇಕ ರಾಜಕೀಯ ಘಟಕವಾಗಿ ಅಸ್ತಿತ್ವದಲ್ಲಿಲ್ಲ, ಮತ್ತು ಅಂದಿನಿಂದ ಯಾವುದೇ ರಾಷ್ಟ್ರೀಯ ಸರ್ಕಾರವನ್ನು ಹೊಂದಿಲ್ಲ. ಇಂಗ್ಲೆಂಡ್ನ ಕಾನೂನುಗಳು ಪರಿಣಾಮ ಬೀರಲಿಲ್ಲ, ಕಾನೂನು ನ್ಯಾಯವ್ಯಾಪ್ತಿಯು ಇಂಗ್ಲೆಂಡ್ ಮತ್ತು ವೇಲ್ಸ್ನದ್ದಾಗಿದೆ, ಆದರೆ ಸ್ಕಾಟ್ಲೆಂಡ್ ತನ್ನದೇ ಆದ ಕಾನೂನುಗಳು ಮತ್ತು ಕಾನೂನು ನ್ಯಾಯಾಲಯಗಳನ್ನು ಮುಂದುವರೆಸಿತು. ಗ್ರೇಟ್ ಬ್ರಿಟನ್ ಮತ್ತು ಐರ್ಲೆಂಡ್ ಸಾಮ್ರಾಜ್ಯಗಳ ನಡುವಿನ ಒಂದು ಸಾವಿರದ ಎಂಟುನೂರ ಒಂದು ಒಕ್ಕೂಟದ ನಂತರ ಇದು ಮುಂದುವರೆಯಿತು, United Kingdom of Great Britain ಮತ್ತು ಐರ್ಲೆಂಡ್ ಅನ್ನು ರೂಪಿಸಿತು. ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರಲ್ಲಿ ಐರಿಷ್ ಫ್ರೀ ಸ್ಟೇಟ್ ಯುನೈಟೆಡ್ ಕಿಂಗ್ಡಮ್ನಿಂದ ಬೇರ್ಪಟ್ಟಿತು, ಎರಡನೆಯದನ್ನು United Kingdom of Great Britain ಮತ್ತು ಉತ್ತರ ಐರ್ಲೆಂಡ್ ಎಂದು ಮರುನಾಮಕರಣ ಮಾಡಲಾಯಿತು. ಕೊನೆಯಲ್ಲಿ ಧನ್ಯವಾದಗಳು.